ಆತ್ಮೀಯ ಬಂಧುಗಳೇ, ಯುಗಾದಿ ಉತ್ಸವದ ಈ ವೇದಿಕೆಯಲ್ಲಿ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತಾ ಶ್ರೀನಿಕೇತನ ನೃತ್ಯ ಕಲಾ ಕೇಂದ್ರದ ವಿದ್ಯಾರ್ಥಿಗಳಿಂದ ಇದೀಗ ದೇವಿ ಸ್ತುತಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ನವದುರ್ಗೆಯ ಸನ್ನಿವೇಶವನ್ನು ಇಲ್ಲಿ ಅಭಿನಯಿಸಲಾಗ್ತಾ ಇದೆ. ರೂಪಕದ ಭಾಗದಲ್ಲಿ ಮಹಿಷಾಸುರ ಮರ್ದನವನ್ನು ವಿದ್ಯಾರ್ಥಿಗಳು ಅಭಿನಯಿಸಲಿಕ್ಕಿದ್ದಾರೆ. ಅಭಿನಯಿಸ್ತಾ ಇರುವಂತಹ ವಿದ್ಯಾರ್ಥಿನಿಯರು ಅದಿತಿ ಗುಡಿಗಾರ್, ಕೃತಿ ಪಿ, ಅದಿತಿ ಪ್ರಭು, ಚೈತ್ರ ಹರಿಕಂತ್ರ, ದ್ರವ್ಯ ನಾಯ್ಕ್, ಹರ್ಷಿತಾ ಹೆಗಡೆ, ಭೂಮಿಕಾ ನಾಯ್ಕ್, ಸಮೀಕ್ಷಾ ಗುನಗ, ಸೀಮಾ ರಾಯ್ಕರ್ ಹಾಗೂ ಮಹಿಷಾಸುರನ ಪಾತ್ರದಲ್ಲಿ ವಿಶೇಷವಾಗಿ ದೀಪಾ ಶ್ರೀನಿವಾಸ್ ಅವರು ತಮ್ಮ ಮುಂದೆ ನೃತ್ಯ ಪ್ರದರ್ಶನವನ್ನು ನೀಡಲಿಕ್ಕಿದ್ದಾರೆ. ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ನಮ್ಮ ನೃತ್ಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದೀಗ ದೇವಿಯ ಸ್ತುತಿ.
ನಾರನ ತದರೀನ ನಾರಿ ಹಿ ಶ್ರೀಮಾತೆ ವಿಮಲ ಚರಿತೆ ದೇವಿ ನಿತ್ಯ ಸುಪೂಜಿತೆ ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರಿಯೆ ನಿಷ್ಕಳಂಕ ನಿರಾಮಯೇ. ಶ್ರೀಮಾತೆ ವಿಮಲ ಚರಿತೆ ದೇವಿ ನಿತ್ಯ ಸುಪೂಜಿತೆ ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರಿಯೆ ನಿಷ್ಕಳಂಕ ನಿರಾಮಯೇ. ಆದಿಶಕ್ತಿ ನಮೋಸ್ತುತೇ, ಆದಿಶಕ್ತಿ ನಮೋಸ್ತುತೇ. ತದರ ಆ ದಾನಂ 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 ದಾ ಆ ಆ ಕುಂಕುಮಾಂಕಿತೆ ಕುಂಭಕುಚದರೆ ಕ್ಷೀರಸಾಗರ ಸಮುದ್ಭವೇ ಕಮಲನಯನೆ ಕಮಲವದನೆ ಕಮಲನಾಭ ಮನೋಹರೆ. ಕುಂಕುಮಾಂಕಿತೆ ಕುಂಭಕುಚದರೆ ಕ್ಷೀರಸಾಗರ ಸಮುದ್ಭವೇ ಕಮಲನಯನೆ ಕಮಲವದನೆ ಕಮಲನಾಭ ಮನೋಹರೆ. ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ. ಸಪ್ತ ಆ ತದರ್ರೀನ ಸಪ್ತಸ್ವರ ಸಮ್ಮೋಹಿನಿ ವೀಣಾ ಪುಸ್ತಕಧಾರಿಣಿ ಲಲಿತ ವಿದ್ಯಾ ದಾಯಿನಿ ಬ್ರಹ್ಮಸತಿ ವಾಗೀಶ್ವರಿ. ಸಪ್ತಸ್ವರ ಸಮ್ಮೋಹಿನಿ ವೀಣಾ ಪುಸ್ತಕ ಧಾರಿಣಿ ಲಲಿತ ವಿದ್ಯಾದಾಯಿನಿ ಬ್ರಹ್ಮಸತಿ ಈಶ್ವರಿ ಸರಸ್ವತಿ ನಮೋಸ್ತುತೆ, ಸರಸ್ವತಿ ನಮೋಸ್ತುತೆ. ತಾನಂ ದತ್ತಗಂ ದಾನಂ ಆನಂ ತಾನಂ ದಗನಂ ದತ್ತನಂ ಅನಂ ತನಂ ದಾನಂ ತಾನಂ ದತ್ತನಂ ಆ ಆನಂ ಆನ ಹರಿ ಶಕ್ತಿ ರೂಪಿಣಿ ಶಕ್ತಿ ರೂಪಿಣಿ ರುಂಡಮಾಲಿನಿ ಸಿಂಹವಾಹಿನಿ ನಂದಿನಿ ಶಕ್ತಿ ರೂಪಿಣಿ ಶಕ್ತಿ ರೂಪಿಣಿ ರುಂಡಮಾಲಿನಿ ಸಿಂಹವಾಹಿನಿ ನಂದಿನಿ ದುಷ್ಟಮರ್ದಿನಿ ಶಿಷ್ಟಪಾಲಿನಿ
ತೆಗಡ್ತೋಂ ತ ತೆಗಡ್ತೋಂ ತ ತೆಗಡ್ತೋಂ ತ ಧೇಂ ಧೇಂ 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 ತೆಗಡ್ತೋಂ ತ ತೆಗಡ್ತೋಂ ತ ತೆಗಡ್ತೋಂ ತ ಧೇಂ ಧೇಂ.
ದುಷ್ಟಮರ್ದಿನಿ.
ಪ್ರಥಮಂ
ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲ ರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತ. ಆ ಆ
ತ ಘುಂ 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 ತಕೆಟ್ಟ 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 ಧೇಂ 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 ದಣತ್ತ ಧೇಂ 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 ಚಣತ್ತ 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 ರಾಮ್ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ರಾಮ್ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ತಕ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ರಾಮ್ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ತಕ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ರಾಮ್ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ರಾಮ್ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ತಕ ತಾಮ್ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ತಾಮ್ ತಾರಿಕಿಟ್ಟ ತಕ ಧೇಂ ತಾರಿಕಿಟ್ಟ ತಕ ರಾಮ್ ತಾರಿಕಿಟ್ಟ ತಕ ನಮ್ ತಾರಿಕಿಟ್ಟ ಧೇಂ ಧೇಂ ತ ಧೇಂ ಧೇಂ ತ ಧೇಂ ಧೇಂ ತ ಜಣು ಧೇಂ ಧೇಂ ತ ಧೇಂ ಧೇಂ ತ ಧೇಂ ಧೇಂ ತ ಜಣು ಧೇಂ ಧೇಂ ತ ಧೇಂ ಧೇಂ ತ ಧೇಂ ಧೇಂ ತ ಜಣು ಧೇಂ ಧೇಂ ತ ಧೇಂ ಧೇಂ ತ ಧೇಂ ಧೇಂ ತ ಜಣು ತ ಧೇಂ ದಣತ್ತ ಧೇಂ ಚಣತ್ತ ಧೇಂ ದಣತ್ತ ಧೇಂ ಚಣತ್ತ ಧೇಂ ದಣತ್ತ ಧೇಂ ಚಣತ್ತ ಧೇಂ ದಣತ್ತ ಧೇಂ ದಣತ್ತ ಘುಂ ಘುಂ ತಕೆಟ್ಟ ಘುಂ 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 ತಕೆಟ್ಟ ಘುಂ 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 ತಕೆಟ್ಟ ಘುಂ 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 ತಕೆಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ತರಿಕಿಟ್ಟ ತಕ ರ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತರಿಕಿಟ್ಟ ತಕ ಧೆ ತರಿಕಿಟ್ಟ ತಕ ದೊಂ ತರಿಕಿಟ್ಟ ತಕ ನಂ ತರಿಕಿಟ್ಟ ತೆಗೃತೋಂ ತ ತೆಗೃತೋಂ ತ ತೆಗೃತೋಂ ತ ಧೇಂ ಧೇಂ ತೆಗೃತೋಂ ತ ತೆಗೃತೋಂ ತ ತೆಗೃತೋಂ ತ ಧೇಂ ಧೇಂ ತೆಗೃತೋಂ ತ ತೆಗೃತೋಂ ತ ತೆಗೃತೋಂ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ಧೇಮ್ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ದೇಗಡ ತೋಮ್ ತ ದೇಗಡ ತೋಮ್ ತ ದೇಗಡ ತೋಮ್ ತ ಧೇಮ್ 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 ತೋಮ್ ತ ದೇಗಡ ತೋಮ್ ತ ಧೇಮ್ ಧೇಮ್ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್ ತಾರಿ ಕಿಟ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್ ತಾರಿ ಕಿಟ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್ ತಾರಿ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್ ತಾರಿ ಕಿಟ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್ ತಾರಿ ತಾಮ್ ತಾರಿ ಕಿಟ ತಕ ಧೇಮ್ ತಾರಿ ಕಿಟ ತಕ ತೋಮ್ ತಾರಿ ಕಿಟ ತಕ ನಮ್
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿರಾಜ ಜೇಷ್ಣುನುತೆ ಭಗವತಿಗೆ ಸಿದ್ಧಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ದುಷ್ಟಮರ್ದಿನಿ ಶಿಷ್ಟಪಾಲಿನಿ ಶಿವಸತಿ ಕಾತ್ಯಾಯಿನಿ ಸ್ವರ್ಣ ಗೌರಿ ನಮೋಸ್ತುತೇ ಸ್ವರ್ಣ ಗೌರಿ ನಮೋಸ್ತುತೇ. ಭಜಿಪೆ ನಿತ್ಯವು ವರ್ಣರೂಪಿಣಿ ಪಂಚಭೂತ ಸ್ವರೂಪಿಣಿ ನಿತ್ಯ ಮೋಕ್ತ ನಿರ್ವಿಕಾರ ನಿರ್ಮಲ ಅಘನಾಶಿನಿ. ಭಜಿಪೆ ನಿತ್ಯವು ವರ್ಣರೂಪಿಣಿ ಪಂಚಭೂತ ಸ್ವರೂಪಿಣಿ ನಿತ್ಯ ಮೋಕ್ತ ನಿರ್ವಿಕಾರ ನಿರ್ಮಲ ಅಘನಾಶಿನಿ. ಆದಿ ಶಕ್ತಿ ನಮೋಸ್ತುತೆ. ಮಹಾಲಕ್ಷ್ಮಿ ನಮೋಸ್ತುತೆ. ಸರಸ್ವತಿ ನಮೋಸ್ತುತೆ. ಸ್ವರ್ಣಗೌರಿ ನಮೋಸ್ತುತೆ.
ವಿದುಷಿ ಪಲ್ಲವಿ ಅಶ್ವಥ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಪೌರಾಣಿಕ ಪ್ರಸಂಗವನ್ನು ಬಿಂಬಿಸುವ ನೃತ್ಯ ಪ್ರದರ್ಶನ ಇದೀಗ ಪೂರ್ಣಗೊಂಡಿದೆ.
ಕಲಾಕೇಂದ್ರದ ಎಲ್ಲ ವಿದ್ಯಾರ್ಥಿಗಳಿಗೂ, ಸಹಕರಿಸಿದಂತಹ ಎಲ್ಲ ಪಾಲಕರಿಗೂ, ವಿದ್ಯಾರ್ಥಿಗಳು ಆಗಮಿಸಿದಂತಹ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಸಲ್ಲಿಸ್ತಾ, ಈ ಒಂದು ವೇದಿಕೆಯಲ್ಲಿ ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಸುರೇಶ್ ಹೆಗಡೆ ಸರ್ ಅವರು ಹಾಗೂ ಪದಾಧಿಕಾರಿಗಳು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.
ವಿದುಷಿ ಪಲ್ಲವಿ ಅಶ್ವಥ್ ಹಾಗೂ ವಿದ್ಯಾರ್ಥಿಗಳು, ನೃತ್ಯ ಪ್ರದರ್ಶನ ನೀಡಿದ ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಗೌರವವನ್ನು ಸ್ವೀಕರಿಸುವಂತೆ ಕೇಳಿಕೊಳ್ತೇವೆ. ಪೌರಾಣಿಕ ಪ್ರಸಂಗವನ್ನು ಬಿಂಬಿಸುವ ಮನಮೋಹಕ ನೃತ್ಯ ಪ್ರದರ್ಶನ ನೀಡಿದ ಪಲ್ಲವಿ ಅಶ್ವಥ್ ಅವರ ವಿದ್ಯಾರ್ಥಿಗಳು ಹಾಗೂ ವಿದುಷಿ ಪಲ್ಲವಿ ಅಶ್ವಥ್ ವೇದಿಕೆಗೆ ಬಂದು ಯುಗಾದಿ ಉತ್ಸವ ಸಮಿತಿಯಿಂದ ಕೊಡಮಾಡುವ ಪುರಸ್ಕಾರವನ್ನು ಸ್ವೀಕರಿಸುವಂತೆ ಕೇಳಿಕೊಳ್ತೇವೆ. ಧನ್ಯವಾದಗಳು ವಿದುಷಿ ಪಲ್ಲವಿ ಅಶ್ವಥ್ ಮತ್ತು ಶಿಷ್ಯ ವೃಂದಕ್ಕೆ.